ಪದೇ ಪದೇ ಹೊರಗಿನವ್ರಿಗೆ ಮಾತಾಡೋದಕ್ಕೆ ಮಾಲೂರು ತಾಲೂಕಲ್ಲಿ ಅವ್ರಿಗೆ ಅಧಿಕಾರ ಇಲ್ಲ ಅಂತ ಬಳಸ್ತಾನೆ ಇರ್ತಾರೆ. ಅಟ್ಲೀಸ್ಟು ನಮ್ಮ ನಾವು ಮಾತಾಡೋದಕ್ಕಿಂತ ಅಟ್ಲೀಸ್ಟ್ ಯಾರಿಗೆ ಅಧಿಕಾರ ಇದೆ ಅವರಾದರೂ ಮಾತಾಡಿ. ತಾಲೂಕಲ್ಲಿ ಇವತ್ತು ಐವತ್ತು ಸಾವಿರ ಮತವನ್ನು ನಮಗೂ ಕೊಟ್ಟಿದ್ದಾರೆ, ಮತ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಮಾತಾಡಬಾರ್ದಾ? ಈಗ ಬೇರೆ ಬೇರೆ ಎಲ್ಲೆಲ್ಲಿಂದನೋ ಬಂದು ಮಾಲೂರು ತಾಲೂಕು ಬೇರೆ ಬೇರೆ ಕಡೆ ಚುನಾವಣೆಗಳಿಗೆ ನಿಲ್ತಾರೆ. ಇವತ್ತು ಕೋಲಾರಲ್ಲಿ ಬೇರೆ ತಾಲೂಕಿಂದ ಕರ್ಕೊಂಬಂದು ಚುನಾವಣೆಗೆ ನಿಲ್ಲಿಸಿದ್ರು ಕಾಂಗ್ರೆಸ್ಸಿಂದ. ಮತ್ತು ಅಂಥವ್ರಿಗೆಲ್ಲ ಯಾಕೆ ಚುನಾವಣೆ ಮಾಡಿದ್ರಿ ನೀವು? ಬೇರೆ ತಾಲೂಕವರಲ್ವಾ, ಯಾಕೆ ಚುನಾವಣೆ ಮಾಡ್ಬೇಕಾಯ್ತು? ಅದು ಜ್ಞಾನ ಇರಲಿಲ್ವಾ? ಹಾಗಾಗಿ ಇವತ್ತಿನ ದಿವಸ ಇದಕ್ಕೆಲ್ಲ ನಾವು ಅವರು ಈಗಾಗಲೇ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ಮಾಲೂರು ತಾಲೂಕಲ್ಲಿ ನಾನು ಅಭಿವೃದ್ಧಿ ಮಾಡೋದಲ್ಲ, ಏನೇ ಅಭಿವೃದ್ಧಿ ಯಾರೇನೇ ಹೋರಾಟಗಳು ಮಾಡಲಿ ನಾನು ಅದಕ್ಕೆ ಕೇರ್ ಮಾಡೋದಿಲ್ಲ. ಮಾ ಎಲೆಕ್ಷನ್ ಟೈಮ್ ಎಲೆಕ್ಷನ್ ಬಂದಾಗ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟರೆ ಜನ ನನಗೆ ಓಟ್ ಹಾಕ್ತಾರೆ, ಹಾಕ್ಸ್ಕೊಳ್ಳೋದು ನನಗೆ ಗೊತ್ತು ಅಂತ ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವೇನೇ ಹೋರಾಟಗಳು ಮಾಡಿದ್ರೆ ಕೂಡ ಇದಕ್ಕೆ ಪ್ರತಿಫಲ ಸಿಗಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಮೂರು ಸಾವಿರ ಕೋಟಿ ದುಡ್ಡು ಎಲ್ಲಿ ಡೆವಲಪ್ಮೆಂಟ್ ಆಗ್ತಾದೆ ಅಂತಲೂ ಗೊತ್ತಿಲ್ಲ. ಹಾಗಾಗಿ ಇದನ್ನು ಜನನೂ ಕೇಳೋಂಥದ್ದು ಆಗಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಬಿಜೆಪಿನಲ್ಲಿ ಮತ್ತೆ ತಮ್ಗೆ ಆಫರ್ ಬಂದಿದೆ, ಬಿಜೆಪಿಗೆ ಮತ್ತೆ ತಮ್ಗೆ ಆಫರ್ ಬರ್ತಾ ಇದೆ ಅಂತ
ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಒಂದು ಪಕ್ಷಗಳಿಗೆ ಈಗ ನಾವು ಹೋಗೋಂಥ ಪರಿಸ್ಥಿತಿಗಳಿಲ್ಲ.
ಅಲ್ಲ, ಕರಿತಾ ಇದ್ದಾರೆ ಅಂತ.
ಎಲ್ಲ ಪಕ್ಷಗಳು ಕರೀತಾರೆ. ಆದರೆ ಇವತ್ತು ನಾವೇನು ಚುನಾವಣೆಗೆ ಮುಂಚೆ ನಾವು ತೀರ್ಮಾನ ಮಾಡಿದ್ರಿ, ನಮ್ಮ ಕಾರ್ಯಕರ್ತರು ಎಲ್ಲರೂ ಈ ತೀರ್ಮಾನದಂತೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ ಅಂತ. ಹಾಗಾಗಿ ಅದಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಹಾಗಾಗಿ ಆಗಿನ ಟೈಮಲ್ಲಿ ನೋಡೋಣ ಅಂತೇಳಿ ನಾವು ಕೂಡ ಇದ್ದೀವಿ.